ಒಮ್ಮೆ ವೈಕುಂಠಕ್ಕೆ ಬಂದ ನಾರದ ವಿಷ್ಣುವಿನ ಬಳಿ ಮಾಯೆಯ ಅರ್ಥ ಕೇಳಿದರು. ಅದಕ್ಕೆ ವಿಷ್ಣು, ನಾರದ, ಮೊದಲು ಸ್ವಲ್ಪ ನೀರು ತರುವೆಯಾ, ನನಗೆ ದಾಹವಾಗುತ್ತಿದೆ ಎಂದರು. ನೀರು ತರಲು ನದಿಗೆ ಹೋದ ನಾರದ ಅಲ್ಲಿ ಒಬ್ಬಳು ಸುಂದರ ಕನ್ಯೆಯನ್ನು ಕಂಡು ಮೈಮರೆತು ಅವಳನ್ನು ಒಪ್ಪಿಸಿ ವಿವಾಹವಾದರು. ಸ್ವಲ್ಪ ದಿನಗಳಲ್ಲೇ ನಾರದ ತಂದೆಯಾಗಿ, ಕೆಲ ವರ್ಷಗಳಲ್ಲಿ ಅಜ್ಜನಾಗಿ, ಹೆಂಡತಿ, ಮಕ್ಕಳು, ಮೊಮ್ಮಕ್ಕಳ ಜೊತೆ ಸಂತೃಪ್ತಿಯಿಂದ ಬದುಕುತ್ತಿರುವಾಗ ಭೀಕರ ಪ್ರವಾಹದಲ್ಲಿ ಅವನ ಇಡೀ ಕುಟುಂಬವೇ ಕೊಚ್ಚಿಹೋಯಿತು. ಕುಟುಂಬವನ್ನು ಕಳೆದುಕೊಂಡು ಕಂಗಾಲಾಗಿದ್ದ ನಾರದನನ್ನು ಕೈಹಿಡಿದು ಮೇಲಕ್ಕೆತ್ತಿದ ವಿಷ್ಣು ನಗುತ್ತಾ, ನಾರದ, ನಾನು ಕೇಳಿದ ನೀರು ಎಲ್ಲಿ ಎಂದು ಕೇಳಿದರು. ಅದಕ್ಕೆ ನಾರದ, ನಾನು ಈಗಷ್ಟೇ ನನ್ನ ಇಡೀ ಕುಟುಂಬವನ್ನು ಕಳೆದುಕೊಂಡಿರುವಾಗ ನೀನು ನನ್ನ ಬಳಿ ನೀರು ಕೇಳುತ್ತಿರುವೆಯಾ ಎಂದು ದುಃಖಿಸಿದನು. ನಾರದನಿಗೆ ಅರ್ಥವಾಗಲಿಲ್ಲ. ಈ ನೋವು ಮತ್ತು ಸಂಕಟ ಎಲ್ಲಿಂದ ಬರುತ್ತದೆ ನಾರದ? ವಿಷ್ಣು ನಗುತ್ತಾ ಕೇಳಿ, ನೀನು ನನಗಾಗಿ ನೀರು ತರಲು ಹೊರಡುವ ಮೊದಲು ನಿನಗೆ ಮಾಯೆಯ ಸಂಪೂರ್ಣ ಜ್ಞಾನವಿದೆ ಎಂದು ನಾನು ಭಾವಿಸಿದ್ದೆ ಎಂದರು. ನಾರದನು ಆಶ್ಚರ್ಯದಿಂದ ತಲೆ ಬಾಗಿದನು. ಅವನಿಗೆ ಮಾಯೆ ತಿಳಿದಿತ್ತು, ಆದರೆ ಮಾಯೆಯನ್ನು ಅನುಭವಿಸಿರಲಿಲ್ಲ. ಮಾಯೆಯ ಜ್ಞಾನವು ಮಾಯೆಯ ಅನುಭವವಲ್ಲ. ಮಾಯೆಯನ್ನು ಅನುಭವಿಸದ ಹೊರತು ಅದರಲ್ಲಿ ಸಿಲುಕಿರುವವರ ಬಗ್ಗೆ ಸಹಾನುಭೂತಿ ಹೊಂದಲು ಸಾಧ್ಯವಿಲ್ಲ ಎಂದು ವಿಷ್ಣು ನಾರದರಿಗೆ ಅರ್ಥಮಾಡಿಸಿದರು.